ಪ್ರತಿಯೊಂದು ಮನೇಲೂ ಕೂಡ ಒಂದು ರೀತಿ ಸಮಾಧಾನ ಇರತಕ್ಕಂಥ ಸ್ಥಿತಿಯನ್ನು ಕಾಣ್ತಾ ಇದ್ದೀವಿ. ಸಮಾಧಾನಕ್ಕೆ ಕಾರಣ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳು. ಸಿವಿಕ್ಕಾಗಿ ಬೇರೆ ಬೇರೆ ಒಂದಷ್ಟು ಕೆಲಸಗಳು ಉಳ್ಕೊಂಡಿದೆ, ಅದು ನಿರಂತರವಾಗಿ ಆಗಬೇಕಾದ್ದು ಅಂತಿದ್ದರೂ ಕೂಡ ಸರ್ಕಾರದ ಯೋಜನೆಗಳು ಹೆಚ್ಚು ಕಡಿಮೆ ಎಲ್ಲರಿಗೂ ತಲುಪಿದೆ ಅನ್ನೋದೊಂದು ಸಮಾಧಾನ ಇದೆಯಲ್ಲ, ಆ ಸಮಾಧಾನ ಅವರಿಗೆಲ್ಲರಿಗೂ ಕೂಡ ಈ ರೀತಿಯಾದಂಥ ಅಭಿಪ್ರಾಯನ ವ್ಯಕ್ತಪಡಿಸೋಕೆ ಅವಕಾಶ ಮಾಡಿದೆ. ವರ್ಗಗಳಿಗೂ ಯೋಜನೆಗಳಿಗೂ ಏನು ಸಂಬಂಧ ಇಲ್ಲ, ಎಲ್ಲರಿಗೂ ಕೊಟ್ಟಿದೆ ಸರ್ಕಾರ. ಆರ್ಥಿಕವಾಗಿ ಹಿಂದುಳಿದವರಿಂದ ಹಿಡಿದು ಆರ್ಥಿಕವಾಗಿ ಮುಂಚೂಣಿಲಿರ್ತಕ್ಕಂಥವ್ರು, ಇನ್ಕಮ್ ಟ್ಯಾಕ್ಸ್ ಅವರೊಬ್ಬರು ಬಿಟ್ಟು ಕಟ್ಟೋರೊಬ್ಬರು ಬಿಟ್ಟರೆ ಎಲ್ಲ ವರ್ಗಕ್ಕೂ, ಎಲ್ಲ ಧರ್ಮಕ್ಕೂ, ಎಲ್ಲ ವಯೋಮಾನದವ್ರಿಗೆ ಯೋಜನೆ ಕೊಟ್ಟಿದ್ದಾರೆ. ಹಾಗಾಗಿ ಅದೇನು ಇದೇನಿಲ್ಲ, ಎಲ್ಲರಿಗೂ ಕೊಟ್ಟಂಥ ಏಕಮಾತ್ರ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಸೊ ಹಾಗಾಗಿ ಅದ್ರ ಸಮಾಧಾನ ಇದೆ. ಈ ಜೊತೆ ಜೊತೆಗೆ ಎಲ್ಲ ಯೋಜನೆಗಳು ಸಿಕ್ಕಿದವರು ಕೆಲವರು ಇದ್ದಾರಲ್ಲ, ಅವರ ಆನಂದಕ್ಕೆ ಪಾರವೇ ಇಲ್ಲ. ಸೊ ಅಷ್ಟು ಸಂತೋಷವಾಗಿದ್ದಾರೆ. ಕೆಲವರು ಎಲೆಕ್ಟ್ರಿಸಿಟಿ ಅಂತೂ ಸಾಮಾನ್ಯವಾಗಿ ಸಿಕ್ಕಿದೆ, ಬಸ್ ಓಡಾಟ ಉಪಯೋಗಿಸೋರು ಅದು ಉಪಯೋಗಿಸ್ತಾರೆ. ಕೆಲವರು ಉದ್ಯೋಗಕ್ಕೆ ಹೋಗುವಂಥವ್ರಿಗೆ ಬಸ್ಸಿನ ದೃಷ್ಟಿಲಿ ತುಂಬ ದೊಡ್ಡ ಲಾಭ ಆಗಿದೆ. ಇಲ್ಲದೇದವರಿಗೆ 2,000 ರೂಪಾಯಿ ಬರುವಂಥವ್ರಿಗೆ ಅವ್ರ ಜೀವನ ಮಟ್ಟ ಸುಧಾರಿಸಿದೆ, ಆ ಸಂತೋಷ ಇದೆ. 2,000 ಯಾವುದೋ ಒನ್ ಟೈಮ್ ಕೊಡೋದೇನಲ್ಲ, ಇದು ಪ್ರತಿ ತಿಂಗಳು ಬರ್ತಿರೋದ್ರಿಂದ ಆ ಒಂದು ಭರವಸೆ ಮೂಡಿಸಿದೆ ಅವರಲ್ಲಿ, ಅದನ್ನು ಕಾಣ್ತಾ ಇದ್ದೀವಿ. ಇಲ್ಲ, ನಾನು ಬರೋಕ್ಕೂ ಮೊದಲು ಸೇರ್ಪಡೆ ಆದಂಥ ಸಾರ್ವಜನಿಕ ಕಾರ್ಯಕ್ರಮ ಮತ್ತು ಮಾಧ್ಯಮದ ಮುಖಾಂತರ ನಿಮ್ಮ ಮೂಲಕ ಎಲ್ರಿಗೂ ಈಗಾಗಲೇ ಮುಟ್ಟಿದೆ. ಸೊ ಹಾಗಾಗಿ ಅವರು ನೀವು ಬದಲು ಮಾಡಿದ್ದೀರಿ, ನಮ್ಗೆ ಗೊತ್ತಾಯಿತು ನಮಗೆ ಅಂತ ಅದನ್ನು ಸ್ವೀಕರಿಸೇ ಹೇಳ್ತಾ ಇದ್ದಾರೆ. ಇದು ಹೆಂಗೆ ಅಂತಂದರೆ, ಮೂಲಭೂತ ಸೌಕರ್ಯವು ಅಭಿವೃದ್ಧಿಯ ಒಂದು ಪಾತ್ರ, ಒಂದು ಅಂಗ ಅದಷ್ಟೆ. ಸರ್ವ ಜನರ ಕಲ್ಯಾಣ ಮತ್ತೊಂದು ಅಂಗ. ಈಗ ಇದು 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೇಶ, ಅದರಲ್ಲಿ 90% ಜನ ಉದ್ಯೋಗದ ನಿಶ್ಚಿತವಾದಂಥ ಉದ್ಯೋಗದಲ್ಲಿ ಇಲ್ಲದೇ ಇದ್ದಂಥವ್ರು. ಯಾರೋ ಒಂದಷ್ಟು ವ್ಯಾಪಾರೋದ್ಯಮಿಗಳಿಗೆ ವ್ಯಾಪಾರ ಹೇಗಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾರೋ ಒಂದಷ್ಟು ನೌಕರಿಯಲ್ಲಿ ಇರ್ತಾರೆ, ಅವ್ರು ಬಿಟ್ಟರೆ ಮಿಕ್ಕೆಲ್ಲ ವರ್ಗವೂ ಕೂಡ ದೈನಂದಿಕವಾಗಿ ತಮ್ಮದೇ ಆದ ರೀತಿಯಲ್ಲಿ ತೊಡ್ಕೊಂಡು ಕೆಲಸ ಮಾಡುವಂಥವ್ರು. ಅನಿಶ್ಚಿತೆಯ ಅವರಿಗೆ ಆದಾಯ ಇಷ್ಟೇ ಬರುತ್ತೆ ಅನ್ನೋದು ಏನು ಇರೋದಿಲ್ಲ, ಅನಿಶ್ಚಿತತೆ ಇರುತ್ತೆ. ಇಂಥ ಒಂದು ಸನ್ನಿವೇಶದಲ್ಲಿ ಕರ್ನಾಟಕನ ಒಂದು ಮಾಡೆಲ್ ತೊಗೊಳ್ಳೋದಾದರೆ ಪ್ರತಿ ಕುಟುಂಬಕ್ಕೂ ಅವ್ರು ಏನೇನು ದುಡಿತಾಯಿದ್ರು, ಆ ದುಡಿಯುವ ಜೊತೆಗೆ ಇದಿಷ್ಟು ಬರೋದ್ರಿಂದ ನಾವು ನಮ್ಮಲ್ಲಿ ಒಂದು ಮಾತು ಹೇಳ್ತೀವಿ, ಎಣ್ಣೆ ಬತ್ತಿಗೆ ನೇರ ಅಂತ. ನಾವು ಎಷ್ಟೇ ಬರಲಿ ಅದಕ್ಕೆ ತಕ್ಕ ಪ್ಲ್ಯಾನ್ ಆಗಿಬಿಟ್ಟಿರುತ್ತೆ. ಈಗ ಅದಕ್ಕೆ ಒಂದು ಎಕ್ಸ್ಟ್ರಾ ಉಸಿರು ಸಿಕ್ಕಿದೆ. ಹಾಗಾಗಿ ಉಳ್ಳವರು ಸ್ವಲ್ಪ ಹೆಚ್ಚು ಇನ್ನೇನೋ ಒಂದಷ್ಟು ಮಾಡ್ಕೊಳ್ಳುವಂಥದ್ದು, ಮನೆಗೆ ಬೇಕಾದಂಥದ್ದನ್ನ, ಅಗತ್ಯ ಇರೋದು ಅಂದ್ಕೊಂಡವ್ರಿಗಂತೂ ಆ ತೊಂದರೆಗಳಿಂದ ಈಚೆ ಬರುವಂಥದ್ದು, ಇವೆರಡನ್ನೂ ಕಾಣೋಕ್ಕೆ ಸಾಧ್ಯ ಆಗಿದೆ. ಅದು ದೊಡ್ಡ ಮಟ್ಟದಲ್ಲಿ ನಾವು ಕಾಣ್ತೀವಿ. ಎಲೆಕ್ಟ್ರಿಸಿಟಿ ಇನ್ನೊಂದು ವರ್ಷಕ್ಕೆ 10-12 ಸಾವಿರ ಉಳಿಯೋದು ಸಾಮಾನ್ಯವಾದ್ದೇನಲ್ಲ. ಬಸ್ಸಲ್ಲಿ 1,000ದಿಂದ 2,000-2,500 ರೂಪಾಯಿ ಉಳಿಯೋದು ಸಾಮಾನ್ಯದ್ದೇನಲ್ಲ. 2,000 ರೂಪಾಯಿ ನೇರ ಬರೋದು ಅಂತ ಹೇಳಕ್ತಿರದಂಥ ವಿಚಾರ. ಇದು ಎಲ್ರಿಗೂ ಇದಾಗತ್ತಾ ಆಗತ್ತಾ ಅಂತ ಪ್ರಶ್ನೆ ಇತ್ತು. ಉತ್ತರ ಜೋಬಲ್ಲೇ ಇದೆ, ಈಗ ಅವ್ರ ಅಕೌಂಟ್ಲೇ ಇದೆ. ಇದೆಲ್ಲ ಸೌಲಭ್ಯಗಳ ಮುಖಾಂತರ ಇದೆ. ಹಾಗಾಗಿ ಅವರೆಲ್ಲೂ ಅದ್ರ ಹೇಳಿದ ತಕ್ಷಣ ಒಂದಲ್ಲ ಒಂದು ಬರ್ತಿದೆ ಅಂತ ಹೇಳುವಂಥ ನಗುಮುಖ ಕಾಣ್ತಿದೆಯಾ ಹೊರತು ಬೇರೆ ಏನು ಕಾಣ್ತಿಲ್ಲ. ಯಾವುದಿಲ್ಲ. ಈ ಚುನಾವಣೆ ಬಂದಾಗ ನಾವು ಅದನ್ನೆಲ್ಲ ಮಾಡ್ತಾ ಇರ್ತೀವಿ. ಮನುಷ್ಯ ಮಾಡೋದು ಇನ್ಯಾರು ಬೇರೆಯವ್ರು ಮಾಡಲ್ಲ. ಇದು ಏನಂತಂದರೆ ಆ ಪಕ್ಷಕ್ಕೆ ಬೇಕಾದವರು ಆ ಪರವಾಗಿ ಮಾಡ್ತಾರೆ, ಈ ಪಕ್ಷಕ್ಕೆ ಬೇಕಾದವರು ಈ ಪರವಾಗಿ ಮಾಡ್ತಾರೆ. ಅದೇನು ಹೊಸದೇನೂ ಅಲ್ಲ, ಇದೇನು ಇವತ್ತಿಗೂ ಎಂಡು ಏನಾಗಲ್ಲ, ಇದು ನಡೀತಾ ಇರ್ತದೆ.